ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ಚಿಕನ್ ಬಾದ್ಷಾ ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿಯಾಗಿ ಮಾಡ್ಬೋದಿದು ಮತ್ತು ಬೇಗ ಕೂಡ ಆಗ್ತದೆ. ಈಗ ಮನೆಯಲ್ಲೆಲ್ಲ ಸಡನ್ಲಿ ಆಗಿ ಒಮ್ಮೊಮ್ಮೆ ಗೆಸ್ಟ್ ಬರೋದೆಲ್ಲ ಇರ್ತದೆ. ಆವಾಗ ನಾವು ಏನು ಮಾಡೋದಂತ ಆಲೋಚನೆ ಮಾಡ್ತೇವೆ. ಚಿಕನ್ ಒಂದಿದ್ದರೆ ಮನೆಯಲ್ಲಿ ಬೇಗ ಇದನ್ನು ನಾವು ಮಾಡ್ಬೋದು. ನೀವು ಚಿಕನ್ ಮನೆಗೆ ತಂದರೆ ಒಂದು ಸಲ ಖಂಡಿತ ಈ ರೀತಿ ಮಾಡಿ ನೋಡಿ, ತುಂಬಾ ಈಸಿ ಮಾಡಲಿಕ್ಕೆ. ಮತ್ತೆಲ್ಲಾದ್ರೂ ಈಗ ಲಾಂಗ್ ಹೋಗುವರಿದ್ದರೆ, ಟೂರ್ ಹೋಗುವರಿದ್ದರೆ ಕೂಡ ಇದನ್ನು ನಾವು ಮಾಡಿ ಹಿಡ್ಕೊಂಡು ಹೋಗ್ಬೋದು. ಇದನ್ನು ಚಪಾತಿ ಜೊತೆ, ನಾನ್, ಕುಲ್ಚ ಇಂಥದ್ದೆಲ್ಲ ಇದ್ದರೆ ಅದರ ಜೊತೆ ನಾವು ತಿನ್ಬೋದು. ತುಂಬ ಈಸಿ ಇದು ಮಾಡಲಿಕ್ಕೆ. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ 3/4 kg chicken ತಗೊಂಡಿದ್ದೇನೆ. ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಮಾಡಿದ್ದೇನೆ, ನೋಡ್ತಾ ಇರ್ಬೋದು. ಹೆಚ್ಚು ಕಮ್ಮಿ ಕ್ವಾಂಟಿಟಿ ನೀವು ಇಲ್ಲಿ ಚಿಕನ್ ಇದು ಮಾಡ್ಕೊಳ್ಬೋದು. ಇದಕ್ಕೆ ನಾನು 1 ಕಪ್ಪು ಮೊಸರನ್ನು ಆ್ಯಡ್ ಮಾಡಿದ್ದೇನೆ. ಆಮೇಲೆ 1 table spoon red chilli powder, 1 table spoon Kashmiri red chilli powder, 1 table spoon coriander powder, 1/4 tea spoon turmeric powder, ಅರ್ಧ ಟೀ ಸ್ಪೂನ್ ಇಲ್ಲಿ ರೋಸ್ಟೆಡ್ ಜೀರಾ ಪೌಡರ್. ಓಕೆ, ರೋಸ್ಟ್ ಮಾಡಿದ ಜೀರಾ ಪೌಡರ್ ಹಾಕಿ, 1 table spoon ginger garlic chilli paste, ರುಚಿಗೆ ನೋಡಿಕೊಂಡು ಸಾಲ್ಟ್ ಮತ್ತು ಕಸೂರಿ ಮೇಥಿ. ಇದು ಸ್ವಲ್ಪ ರೋಸ್ಟ್ ಮಾಡಿದ್ದೇನೆ ನಾನು. ರೋಸ್ಟ್ ಮಾಡಿ ಆದ ನಂತರ ಈ ರೀತಿ ಹಾಕಿದ್ದೇನೆ. ಓಕೆ, ಒಳ್ಳೆ ಸ್ಮೆಲ್ ಬರ್ತದೆ ಇದು. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಇಲ್ಲಿ ಗರಂ ಮಸಾಲ ಪೌಡರನ್ನು ನಾನಿಲ್ಲಿ ಹಾಕಿದ್ದೇನೆ. ಇನ್ನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಾಕಿದ ಮೊಸರು ಸಾಕಾಗ್ತದೆ ಮಿಕ್ಸ್ ಮಾಡಲಿಕ್ಕೆ. ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ಆಯಿಲನ್ನು ಹಾಕಿ, ನೀರೆಲ್ಲ ಸೇರಿಸೋದು ಬೇಡ. ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು, ಆಯಿತಾ? ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಮಾಡಿ ಆದ ನಂತರ ಟೈಮ್ ಇದ್ದರೆ 1 ಗಂಟೆ ಇಟ್ಕೊಳ್ಬೋದು, ಅಥವಾ ರಾತ್ರಿಯೇ ಈ ಮಸಾಲೆ ಎಲ್ಲ ಹಾಕಿ ನಾವು ಫ್ರಿಜ್ಜಲ್ಲಿ ಕೂಡ ಇಟ್ಟು ಮಾಡ್ಬೋದು. ಇನ್ನು ನೋಡಿ, ಇದಕ್ಕೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸು ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೇನೆ, ಮತ್ತು 2 ಟೊಮೆಟೊ. ಇದನ್ನು ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀರು ಹಾಕದೆ ಪೇಸ್ಟ್ ಮಾಡಲಿಕ್ಕೆ ಟ್ರೈ ಮಾಡಿ, ಆಗಲಿಲ್ಲ ಅಂದರೆ ಮಾತ್ರ ಸ್ವಲ್ಪ ನೀರನ್ನಿಲ್ಲಿ ಆ್ಯಡ್ ಮಾಡಿದರೆ ಸಾಕು. ಮತ್ತು ಒಂದು 20ರಿಂದ ಒಂದು 25 ಬಾದಾಮನ್ನು ಹಾಕಿದ್ದೇನೆ. ಬಾದಾಮ್ ಇಲ್ಲ ಅಂದರೆ ನೀವು ಕ್ಯಾಶ್ಯೂ ನಟ್ಟಲ್ಲಿ ಹಾಕ್ಬೋದು, ಅದು ಇಲ್ಲಾಂದರೆ ಎಳ್ಳು ಅಥವಾ ಗಸಗಸೆ ಅದನ್ನು ಕೂಡ ಒಂದು 3-4 ಟೇಬಲ್ ಸ್ಪೂನಷ್ಟು ಅದನ್ನು ಕೂಡ ಗ್ರೈಂಡ್ ಮಾಡಿ ನೀವು ಹಾಕ್ಬೋದು, ಅದು ಕೂಡ ಟೇಸ್ಟ್ ಆಗ್ತದೆ. ಈಗ ಬಾದಾಮ್ ಪೇಸ್ಟನ್ನು ಬೇರೆಯೇ ಮಾಡಬೇಕು, ಮೆಣಸು ಮತ್ತು ಟೊಮೆಟೊದು ಪೇಸ್ಟ್ ಬೇರೆಯೇ ಮಾಡಿ ಇಡಬೇಕು. ಓಕೆ, ಈಗ ಬೇರೊಂದು ಪಾತ್ರೆ ಇಟ್ಟು ನಾನು ಅದಕ್ಕೆ 1/4 ಕಪ್ಪಷ್ಟು ಆಯಿಲ್ ಹಾಕಿದ್ದೇನೆ, ಆಲಿವ್ ಆಯಿಲ್. ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರಿ ಅದು ಆಯಿಲನ್ನು ಹಾಕ್ಬೋದು. ಮತ್ತು ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಬೇ ಲೀಫನ್ನು ಕೂಡ ಈ ಆಯಿಲಿಗೆ ಹಾಕಿದ್ದೇನೆ. ಆಮೇಲೆ 2 ಆನಿಯನ್ ಮೀಡಿಯಮ್ ಸೈಜ್ ಇದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಆಯಿಲಿಗೆ ಹಾಕಿದ್ದೇನೆ. ಮತ್ತು ಇದನ್ನು ನಾವು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಈಗ ಗೋಲ್ಡನ್ ಬ್ರೌನ್ ಆಗಿದೆ. ಈ ಸ್ಟೇಜಲ್ಲಿ ನಾವೀಗ ನೋಡಿ ಈ ರೀತಿ ಆಗಬೇಕು. ಈ ಪಾಯಿಂಟಲ್ಲಿ ಇನ್ನು ನಾವಿಲ್ಲಿ ಚಿಲ್ಲಿ ಮತ್ತು ಟೊಮೆಟೊ ಪೇಸ್ಟ್ ಮಾಡಿಟ್ಟಿದ್ದೇವಲ್ಲ ಅದನ್ನಿಲ್ಲಿ ಹಾಕ್ಕೊಂಡು ಬಿಡುವ.
ಓಕೆ, ಅದನ್ನು ಹಾಕಿ ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡುವ. ಇದರ ಒಂದು ಹಸಿ ಸ್ಮೆಲ್ ಉಂಟಲ್ವ, ಅದು ಹೋಗಬೇಕು. ಅಲ್ಲಿ ತನಕ ನಾವು ಇದನ್ನು ಮಿಕ್ಸ್ ಮಾಡುವ. ನೀವು ನೋಡ್ತಾ ಇರ್ಬೋದು ನೋಡಿ, ಈಗ ಇದರ ನೀರು ಕೂಡ ಇದ್ದದ್ದು ಡ್ರೈ ಆಗಿದೆ. ಇದೆಲ್ಲ ಡ್ರೈ ಆದ ನಂತರ ಇದರ ಹಸಿ ಸ್ಮೆಲ್ ಹೋದ ನಂತರ ಈಗ ನಾವು ಮಸಾಲೆ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೇವಲ್ಲ ಚಿಕನ್, ಆ ಚಿಕನನ್ನು ಇದಕ್ಕೆ ಹಾಕ್ಕೊಳ್ಳುವ. ಓಕೆ, ಇನ್ನು ಇದೇ ಪಾತ್ರೆಗೆ ಸ್ವಲ್ಪ ನೀರು ಕೂಡ ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಚಿಕನನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡ್ತಾ ಇರ್ಬೋದು ನಾನಿಲ್ಲಿ ಮಿಕ್ಸ್ ಇರೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದೆ, ಆಯಿತಾ. ನಾವೀಗ ಹಾಕಿದ ಫಸ್ಟಿಗೆ ಹಾಕಿದ ಮೆಣಸು, ಟೊಮೆಟೊ ಅದೆಲ್ಲ ಮಸಾಲೆ ಮತ್ತು ಈಗ ಚಿಕನ್ ನಾವು ಹಾಕಿದ ಕೂಡಲೇ ಕೂಡ ಒಳ್ಳೆ ರೀತಿಯಲ್ಲಿ ಹೈ ಫ್ಲೇಮಲ್ಲಿಟ್ಟೆ ಇದನ್ನು ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೀಗ ನಾನು ಸಾಲ್ಟೆಲ್ಲ ಆ್ಯಡ್ ಮಾಡಲಿಲ್ಲ, ಮಸಾಲೆಗೇ ಹಾಕಿದ್ದು ಸಾಲ್ಟ್ ಇದೆ, ಬೇಕಿದ್ದರೆ ಮತ್ತೆ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಎಲ್ಲ ಮಿಕ್ಸ್ ಆದ ನಂತರ ಇದರ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡುವ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನೋಡ್ತಾ ಇರಿ, ತಳ ಹಿಡಿಯದ ಹಾಗೆ. ಓಕೆ, ಈಗ ಒಂದು 5 ನಿಮಿಷ ಆಯಿತು. ಈಗ ನೋಡಿ ತೆಗೆದು ನೋಡುವ. ಚಿಕನ್ ಈಗ ಚೆನ್ನಾಗಿ ಕುಕ್ ಆಗಲಿಲ್ಲ ನೋಡಿ, ಇದರ ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ನಾನು ಮಧ್ಯದಲ್ಲಿ ಒಂದೆರಡು ಸಲ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೆ. ಕಂಟಿನ್ಯೂಸ್ಲಿ 5 ನಿಮಿಷ ಇಟ್ಟರೆ ತಳ ಹಿಡಿಯುವ ಚಾನ್ಸ್ ಇರ್ತದೆ. ಈಗ ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಇನ್ನೊಂದು 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಕುಕ್ ಮಾಡುವ. ಈಗೊಂದು 3 ನಿಮಿಷದ ನಂತರ ನೋಡಿ ಇದರ ಆಯಿಲೆಲ್ಲ ಸ್ವಲ್ಪ ಸಪರೇಟ್ ಆಗಿದೆ, ನೀರು ಕೂಡ ಡ್ರೈ ಆಗಿದೆ. ಇನ್ನು ಇದಕ್ಕೆ ಒಂದು 1/4 ಕಪ್ಪಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡಿಕೊಳ್ಳುವ. ಈ ನೀರು ಹಾಕಿ ಆದ ನಂತರ ಕೂಡ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವಿಲ್ಲಿ ಬಾದಾಮಿದು ಪೇಸ್ಟ್ ಮಾಡಿದ್ದೇವಲ್ಲ ಅದನ್ನಿಲ್ಲಿ ಹಾಕ್ಕೊಳ್ಳುವ. ನಾ ಹೇಳಿದಾಗೆ ಬಾದಾಮ್ ಅಲ್ಲದಿದ್ದರೆ ಕ್ಯಾಶ್ಯೂನಟ್, ಅದು ಅಲ್ಲದಿದ್ದರೆ ಎಳ್ಳು ಅಥವಾ ಗಸಗಸೆ ಇದ್ದರೆ ಅದು ಕೂಡ ಯಾವುದಾದೊಂದು 3ರಿಂದ 4 ಟೇಬಲ್ ಸ್ಪೂನ್ ಅದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಈ ರೀತಿ ಪೇಸ್ಟ್ ಹಾಕಿದರೂ ಅದು ಕೂಡ ತುಂಬ ಟೇಸ್ಟ್ ಆಗ್ತದೆ. ಬಾದಾಮಿ ಬೇಕಂತ ಏನಿಲ್ಲ. ಈಗ ಇದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸ್ ಮಾಡಿ ಆದ ನಂತರ ಈಗ ಬಾದಾಮಿ ಇಟ್ಟ ಬೌಲಿತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೇನೆ ಇಲ್ಲಿ. ಮತ್ತು ರುಚಿ ನೋಡಿಕೊಂಡು ಈಗ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಫಸ್ಟಿಗೆ ಹಾಕಿದ್ದೇವೆ, ನೋಡಿಕೊಂಡು ಬೇಕಿದ್ದರೆ ಹಾಕಿದರೆ ಆಯಿತು. ಇನ್ನು ಇದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಿಕನ್ ಈಗ ಒಂದು 60% ಕುಕ್ ಆಗಿದೆ ಇಲ್ಲಿ. ಇನ್ನೂ ಕೂಡ ನಿಮಗೆ ಗ್ರೇವಿ ಬೇಕಂದರೆ ಸ್ವಲ್ಪ ನೀರನ್ನಿಲ್ಲಿ ಆ್ಯಡ್ ಮಾಡ್ಬೋದು ನೀವು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಳುವ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿ, ಇದು ರೋಸ್ಟ್ ಮಾಡಿದ ಕಸೂರಿ ಮೇಥಿ, ಇದನ್ನು ಕೂಡ ಹಾಕಿ ನಾವೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಅನ್ನ ಜೊತೆ ನಾವು ತಿನ್ನೋದಂತಾದರೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಳ್ಬೋದು. ಚಪಾತಿ ನಾನೆಲ್ಲ ತಿನ್ನೋದಂತಿದ್ರೆ ತಿಕ್ಕಾಗಿ ಗ್ರೇವಿಯನ್ನು ಇಟ್ಕೊಳ್ಬೋದು. ಓಕೆ, ಈಗ ಇನ್ನೊಂದು 5 ನಿಮಿಷ ಇದನ್ನು ಬೇಯಲಿಕ್ಕೆ ಬಿಡುವ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ.
ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಈಗೆಲ್ಲ ಮಿಕ್ಸ್ ಮಾಡಿ ಆದ ನಂತರ ಗ್ಯಾಸ್ದು ಫ್ಲೇಮ್ ಆಫ್ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಉದುರಿಸಿದರೆ ಸಾಕು. ನೋಡ್ತಾ ಇರ್ಬೋದು ನೀವು ಎಷ್ಟು ಬೇಗನೆ ಈ ಚಿಕನ್ ಬಾದ್ಷಾ ರೆಡಿ ಆಯ್ತು ಅಂತ ಹೇಳಿ. ನಿಮ್ಗೆ ಕೂಡ ಬೇಗನೆ ಮಾಡುವಂತಹ ಚಿಕನ್ ಬಾದ್ಷಾ ಮಾಡಬೇಕಂತಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಓಕೆ, ಬಾಯ್, ಅಸ್ಸಲಾಮು ಅಲೈಕುಮ್.